ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆದ್ಯತೆ ಇಲ್ಲ ಅಂದರೆ ಬೇರೆಯವ್ರಿಗೆ ಆದ್ಯತೆ ಕೊಡಬಾರ್ದು. ಕರ್ನಾಟಕದಲ್ಲಿ ಕರ್ನಾಟಕನೇ ಸಾರ್ವಭೌಮ.
ಯಾವ್ದಾರು ಟೀಮ್ ಬಿಡಬೇಕು ಕಂಪ್ನಿಗಳಲ್ಲಿ, ಕೇಳಬೇಕು ಎಷ್ಟು ಕನ್ನಡಿಗರಿಗೆ ಎಷ್ಟು ಕೊಟ್ಟಿದ್ದೀರಾ, ಬೇರೆಯವ್ರಿಗೆ ಎಷ್ಟು ಕೊಟ್ಟಿದ್ದೀರಾ, ಅದೆಲ್ಲ ಅದನ್ನು ವಿಚಾರಿಸ್ಬೇಕು ಸರ್ಕಾರ. ಸುಮ್ಮನೆ ಆರ್ಡ್ರ್ ಮಾಡುತ್ತೆ ಸರ್ಕಾರ, ಸುಮ್ಮನೆ ಇರುತ್ತೆ, ಅದು ಪಾಲನೆ ಆಗಲ್ಲ ಅದು.
ಸುಮ್ಮನೆ ಇರುತ್ತೆ, ಹೌದು, ಆಗಲ್ಲ.
ಇವರು ಅವ್ರ ಮೇಲೆ ಇವ್ರ ಕೆಸರ ಕೆಸರಾಟ, ಇವ್ರ ಮೇಲೆ ಅವ್ರ ಕೆಸರಾಟ ಮಾಡೋದ್ರಲ್ಲೇ ಜಾಸ್ತಿ ಸಮಯ ಕಳೀತಾರೆ ಹೊರತು ಜನಗಳ ಬಗ್ಗೆ ಕೂಲಂಕುಷವಾಗಿ ವಾಸ್ತವವಾಗಿ ಸ್ಪಾಟ್ಗೆ ಹೋಗಿ ಅಧ್ಯಯನ ಮಾಡುವಂಥ ರಾಜಕಾರಣಿ ಎಮ್ ಎಲ್ ಎಗಳು ಯಾರೂ ಇಲ್ಲ ನನಗೆ ಗೊತ್ತಿರೋಂಗೆ.
ಸರ್, ಕರ್ನಾಟಕ ಗೌರ್ಮೆಂಟ್ ಅವರು ಕನ್ನಡದವ್ರಿಗೆ ಅಭಿಮಾ ಫಸ್ಟ್ ಕೊಡಬೇಕು ಪ್ರಿಫರೆನ್ಸು.
ಹಾ,
ತುಂಡು ಬಟ್ಟೆಗಳು ಹಾಕೊಂಡು ಬರ್ತಾರೆ ಪ ಮಾಲ್ಗಳಿಗೆ, ಅವ್ರುಗಳಿಗೆಲ್ಲ ಪ್ರವೇಶ ಕೊಡ್ತಾರೆ. ಒಬ್ಬ ರೈತ ಮೈ ತುಂಬ ಬಟ್ಟೆ ಮುಚ್ಚೋ ಥರ ಕಾಲ್ ತನಕ ಒಂದು ಪಂಚೆ ಉಟ್ಕೊಂಬಂದ್ರೆ ಇವತ್ತು ಅವನಿಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ನೆಲದಲ್ಲಿ ನಮ್ಮ ಕರ್ನ್ ಕನ್ನಡಿಗನಿಗೆ ಒಂದು ಪ್ರವೇಶ ಇಲ್ಲ ಅಂದರೆ ಇದು ತುಂಬ ದುರ್ದೈವ, ತುಂಬ ದುಃಖದ ಸಂಗತಿ.
ಕನ್ನಡಿಗರು ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದಂತಹ ಮೀಸಲಾತಿ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ, ಉತ್ತರ ಭಾರತದವರಿಗೆ ಜಾಬ್ ಸಿಗುತ್ತೆ, ಬೇರೆ ಬೇರೆ ಭಾಷೆಯವರಿಗೆ ಸಿಗುತ್ತೆ, ಕನ್ನಡದವರಿಗೆ ಕೆಲಸ ಇಲ್ಲ, ಬೆಂಗಳೂರಿನಲ್ಲಿ ಕನ್ನಡಿಗರೇ ಅನಾಥರಾಗಿದ್ದಾರೆ ಅನ್ನುವ ಒಂದು ಆ ಕೂಗಿಗೆ ಸಿದ್ದರಾಮಯ್ಯ ಸರ್ಕಾರ ಅಂತಿಮವಾಗಿ ಬ್ರೇಕ್ ಕೊಟ್ಟಿದೆ ಅಂತ ಅನಿಸ್ತಾ ಇದೆ. ಆಡಳಿತಾತ್ಮಕ ಹುದ್ದೆಗಳಲ್ಲಿ ಇಪ್ಪ ಐವತ್ತು ಪರ್ಸೆಂಟ್ ಮೀಸಲಾತಿ, ಆಡಳಿತಾತ್ಮಕವಲ್ಲದ ಹುದ್ದೆಗಳಲ್ಲಿ ಅಂದ್ರೆ ಮ್ಯಾನೇಜ್ಮೆಂಟ್, ನಾನ್ ಮ್ಯಾನೇಜ್ಮೆಂಟ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ನಡಿಗರಿಗೆ, ಸಿ ಮತ್ತು ಡಿ ದರ್ಜೆ ಖಾಸಗಿ ಕಂಪನಿಗಳಲ್ಲಿ ನೂರಕ್ಕೆ ನೂರು ಕನ್ನಡಿಗರಿಗೆ ಮೀಸಲಾತಿ. ಈ ಒಂದು ಬಿಲ್ ಪಾಸ್ ಆಗಿದೆ. ಹಾಗಾದ್ರೆ ಜನ ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಬೆಂಗಳೂರಿನವರಿಗೆ ಇದರಿಂದ ಉಪಯೋಗ ಆಗುತ್ತಾ? ಇದರಿಂದ ಇದು ಜಾರಿಯಾಗಿ ಜನರಿಗೆ ಇದರಿಂದ ಲಾಭ ಸಿಗುತ್ತಾ? ಬನ್ನಿ ಜನರನ್ನ ಕೇಳೋಣ, ಇದನ್ನ ಎಷ್ಟು ಮಟ್ಟಿಗೆ ಜನ ಸ್ವಾಗತಿಸ್ತಾರೆ, ಏನ್ ಹೇಳ್ತಾರೆ ಅಂತ.
ನಿಜ ಹೇಳಬೇಕು ಅಂದರೆ ಮುಂಚೆನೆ ಭಾಳ ಮುಂಚೆನೆ ಈ ಬಿಲ್ನ ಪಾಸ್ ಮಾಡಬೇಕಾಯ್ತು ಸರ್ಕಾರಗಳು, ಆದರೆ ಭಾಳ ಲೇಟಾಗಿ ಮಾಡಿದ್ದಾರೆ. ಆದರೂ ಇದು ಒಳ್ಳೆ ಒಂದು ಒಳ್ಳೆ ಇದು ಒಳ್ಳೆ ಇದು ಒಂದು ಮೂವು. ಬರೇ ಬಿಲ್ ಪಾಸ್ ಮಾಡೋದಲ್ಲ, ನಿಜವಾಗ್ಲೂ ವಾಸ್ತವದಲ್ಲಿ ಸುಗ್ರೀವಾಜ್ಞೆ ಹೊರಡಿಸ್ಬೇಕು. ಯಾವ್ಯಾವ ಖಾಸಗಿ ಕಂಪ್ನಿಗಳು ಕನ್ನಡಿಗರಿಗೆ ಅರ್ಹತೆ ಇದ್ರೂ ಕನ್ನಡಿಗರಿಗೆ ಕೆಲಸ ಕೊಡ್ದೇನೆ ಬೇರೆ ರಾಜ್ಯಗಳಿಂದ ಬಂದವರು ಕೊಡೋರಿಗೆ ಆ ಥರ ಏನಾನ ಇತ್ತು ಅಂದರೆ ಕಠಿಣ ಕ್ರಮ ಕೈಗೊಳ್ಳಬೇಕು ದಯವಿಟ್ಟು ರಾಜ್ಯ ಸರ್ಕಾರದವರು. ಯಾಕೆಂದರೆ ಸುಮ್ಮನೆ ವಿಧಾನಸೌಧದಲ್ಲಿ ಕೂತ್ಕೊಂಡು ಬಿಲ್ ಪಾಸ್ ಮಾಡ್ಬಿಡೋದಲ್ಲ, ಅದು ಕರೆಕ್ಟಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ, ಎಲ್ಲ ಖಾಸಗಿ ಕಂಪ್ನಿಗಳು ಸರ್ಕಾರದ ಆದೇಶನ ಪಾಲಿಸ್ತಾ ಇದ್ದಾವ, ಇದು ಭಾಳ ಇಂಪಾರ್ಟೆಂಟು. ಸೊ ಇದ್ರ ಬಗ್ಗೆ ಸರ್ಕಾರದವರು ಭಾಳ ತೀವ್ರವಾಗಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನನ್ನ ಒಂದು ಅನಿಸಿಕೆ, ನನ್ನ ಒಂದು ವಿಜ್ಞಾಪನೆ ಅಷ್ಟೇ.
ಸರಿ, ಖಾಸಗಿ ಕಂಪನಿ ಹೆಂಗಿದಾವೆ ಅಂದ್ರೆ ಇವತ್ತು ನೋಡ್ತಾ ಇದೀವಿ ನಾವು, ಒಬ್ಬ ರೈತ ಪಂಚೆ ಉಟ್ಕೊಂಡ್ ಬಂದ ಅನ್ನೋ ಕಾರಣಕ್ಕೆ ಅವನಿಗೆ ಮಾಲ್ ಒಳಗೆ ಪ್ರವೇಶ ಕೊಡ್ತಾ ಇಲ್ಲ.
ಈ
ಅಷ್ಟ್ರ ಮಟ್ಟಿಗೆ ಇವತ್ತು ಕನ್ನಡಿಗರನ್ನ ಅಥವಾ ಒಬ್ರು ಏನೋ ಒಂದ್ ಸ್ವಲ್ಪ ಬಟ್ಟೆ ಚೆನ್ನಾಗಿ ಹಾಕಿಲ್ಲ ಅಂತಂದ್ರೆ, ಹಳೆ ಬಟ್ಟೆ ಹಾಕಿದ್ರೆ ಅವ್ರನ್ನ ಹೊರಗಡೆ ಹಾಕೋ ಸ್ಥಿತಿ ಇದೆ. ಇನ್ ಕನ್ನಡಿಗರಿಗೆ ಜಾಬ್ ಇಲ್ಲ ಅಂದ್ರೆ ಏನಾಗ್ತಾ ಇತ್ತು?
ಅಲ್ಲ, ಒಬ್ಬ ರೈತ ಪಂಚೆ ಉಟ್ಕೊಂಡು ಮಾಲೊಳಗೆ ಪ್ರವೇಶ ಮಾಡ್ದ ಅಂತೇಳಿ ಅವನಿಗೆ ಪ್ರವೇಶನ ನಿಷೇಧ ಮಾಡೋರು ತುಂಡು ಬಟ್ಟೆಗಳು ಹಾಕೊಂಡು ಬರ್ತಾರೆ ಪ ಮಾಲ್ಗಳಿಗೆ, ಅವ್ರುಗಳಿಗೆಲ್ಲ ಪ್ರವೇಶ ಕೊಡ್ತಾರೆ. ಒಬ್ಬ ರೈತ ಮೈ ತುಂಬ ಬಟ್ಟೆ ಮುಚ್ಚೋ ಥರ ಕಾಲ್ ತನಕ ಒಂದು ಪಂಚೆ ಉಟ್ಕೊಂಬಂದ್ರೆ ಇವತ್ತು ಅವನಿಗೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ಕರ್ನ್ ಕನ್ನಡಿಗನಿಗೆ ಒಂದು ಪ್ರವೇಶ ಇಲ್ಲ ಅಂದರೆ ಇದು ತುಂಬ ದುರ್ದೈವ, ತುಂಬ ದುಃಖದ ಸಂಗತಿ. ಇದು ಯಾವ ಥರ ಖಂಡಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಸರ್ಕಾರದವರು ಮಾಲ್ ಅವ್ರ ಬಗ್ಗೆ ಒಂದು ಆ್ಯಕ್ಷನ್ ತಗೋಬೇಕು ದಯವಿಟ್ಟು. ಇದು ಸರ್ಕಾರದವ್ರು ಈಗ ನಿದ್ದೆ ಮಾಡ್ತಾ ಕೂತ್ಕೊಂಡ್ರೆ ನಾಳೆ ಯಾವ ಕನ್ನಡಿಗರಿಗೂ ಒಳಗಡೆ ಪ್ರವೇಶ ಇರೋದಿಲ್ಲ, ಏನು ಇದಾಗೋದಿಲ್ಲ, ಎಲ್ಲ ಆಚೆ ಕಡೆ ಅವ್ರದ್ದೇ ದರ್ಬಾರ್ ಆಗತ್ತೆ.
ಸರ್, ಸದನ ನಡೀತಾ ಇದೆ, ಸದನ ನಡೀತಾ ಇದೆ, ಅಲ್ಲೇ ಬಿಲ್ಗಳು ಪಾಸ್ ಆಗ್ತವೆ ಎಲ್ಲ.
ಹಾಂ,
ಬಟ್ ಈ ಸಂದರ್ಭದಲ್ಲಿ ತುಂಬಾ ಸದನದಲ್ಲೇನೆ ಬರೀ ಜಗಳಾಡ್ಕೊಂಡೆ ಕಾಲ ಕಳೀತಾರೆ. ಯಾವ್ದು ಇವ್ರು ಅವ್ರಿಗೆ ಬೈಯೋದು, ಅವ್ರು ಇವ್ರಿಗೆ ಬೈಯೋದು ಅಷ್ಟೇ. ಈಗ ಜನರ ಸಮಸ್ಯೆಗಳು ಚರ್ಚೆನೇ ಆಗಲ್ಲ ಸದನದೊಳಗಡೆ.
ಇವರು ಅವ್ರ ಮೇಲೆ ಇವ್ರ ಕೆಸರ ಕೆಸರಾಟ, ಇವ್ರ ಮೇಲೆ ಅವ್ರ ಕೆಸರಾಟ ಮಾಡೋದ್ರಲ್ಲೇ ಜಾಸ್ತಿ ಸಮಯ ಕಳೀತಾರೆ ಹೊರತು ಜನಗಳ ಬಗ್ಗೆ ಕೂಲಂಕುಷವಾಗಿ ವಾಸ್ತವವಾಗಿ ಸ್ಪಾಟ್ಗೆ ಹೋಗಿ ಅಧ್ಯಯನ ಮಾಡುವಂಥ ರಾಜಕಾರಣಿ ಎಮ್ ಎಲ್ ಎಗಳು ಯಾರೂ ಇಲ್ಲ ನನಗೆ ಗೊತ್ತಿರೋಂಗೆ. ಎಲ್ಲ ಅಲ್ಲಿ ಕೂತ್ಕೊಂಡು ಬೊಬ್ಬಿರಿತಾರೆ. ಒಂದು ರೋಡ್ಗೆ ಇಳಿಬೇಕು, ಏನು ಅನ್ಯಾಯ ಆಗ್ತಾ ಇದೆ, ಏನು ಇದಾಗ್ತಾ ಇದೆ, ಅದನ್ನ ಬ ಖುದ್ದಾಗಿ ನೋಡಿ ಅದನ್ನ ಏನನ್ನ ಬಗೆಹರಿಸುವಂಥ ಒಂದು ಕ್ರಮ ಕೈಗೊಂಡ್ರೆ ನಿಜವಾಗ್ಲೂ ಅವರ ಒಂದು ಪೋಸ್ಟ್ಗೆ ಘನತೆ ಸಿಕ್ದಂಗೆ ಆಗತ್ತೆ, ಒಂದು ನ್ಯಾಯ ಸಿಕ್ದಂಗೆ ಆಗತ್ತೆ. ಜನಗಳು ಜನಪ್ರತಿನಿಧಿಗಳು ಅನ್ಸ್ಕೊಂಡಿರೋರು ಒಂದು ಅರ್ಥ ಇರುತ್ತೆ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಬೊಬ್ಬಿರಿದ್ರೆ ಅದು ಅರ್ಥಹೀನ, ಮೀನಿಂಗ್ಲೆಸ್. ಸೊ ಅವ್ರವ್ರ ಕ್ಷೇತ್ರಗಳಲ್ಲಿ ಹೋಗಿ ಏನು ಅನ್ಯಾಯ ಆಗ್ತಾ ಇದೆ ಅದನ್ನ ಖುದ್ದಾಗಿ ನೋಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು ಜನಪ್ರತಿನಿಧಿಗಳು ಅನ್ಸ್ಕೊಂಡಿರೋರು.
ಇಲ್ಲಿ ಬೆಂಗಳೂರಲ್ಲಿ ಕನ್ನಡಿಗರಿಗೆ ಜಾಬ್ ಇಲ್ದಂಗೆ ಒದ್ದಾಡ್ತಾರೆ.
ಇಲ್ಲ, ಯಾವಾಗಲೂ ಇಲ್ಲ. ಯಾವ ಕಾ ಸಾಫ್ಟ್ವೇರ್ ಕಂಪ್ನಿಗಳಲ್ಲೂ ಕನ್ನಡಿಗರಿಗಿಲ್ಲ.
ಇಲ್ಲ.
ಹೌದು.
ಈಗ ನೋಡಿ, ಸರ್ಕಾರ ತಂದಿರೋ ಬಿಲ್ಲಿಂದ ಕನ್ನಡಿಗರಿಗೆ ಜಾಬ್ ಸಿಗುತ್ತೆ ಅನ್ಸುತ್ತಾ?
ಹ್ಞೂ ಸಿಗುತ್ತೆ. ಸಿಗಂಗೆ ಸರ್ಕಾರ ಮಾಡಬೇಕು.
ಹ್ಮ್
ಸರ್ಕಾರ ಮನ್ಸು ಮಾಡಿದ್ರೆ ಮಾಡ್ಬೋದು.
ಹ್ಮ್
ಸರ್ಕಾರ ಮನ್ಸು ಮಾಡಲಿಲ್ಲ ಅಂದರೆ ಆಗಲ್ಲ.
ಹೌದು.
ಹೌದು
ಈಗ ಬಿಲ್ ಪಾಸ್ ಮಾಡಿದ್ದಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡಿದ್ರೆ ಎಲ್ಲ ಬಿಲ್ ಪಾಸ್ ಆಗಿದೆ.
ಹೌದು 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 ಹಾಂ, ಆಗುತ್ತೆ, ಆಗಬೇಕು.
ಇಂಪ್ಲಿಮೆಂಟ್ ಆಗುತ್ತಾ ಇದು? ಹಾ, ಕಂಪ್ನಿಗಳವ್ರು ಕೇಳ್ತಾರೆ ಅನ್ಸುತ್ತಾ ಸರ್ಕಾರದ ಮಾತು?
ಕಂಪ್ನಿಗಳವರು ಸರ್ಕಾರದ ಮಾತು ಕೇಳಲ್ಲ, ಇವ್ರು ಕೇಳಂಗೆ ಮಾಡಬೇಕು ಸರ್ಕಾರದವರು.
ಹ್ಮ್
ಆರ್ಡ್ರ್ ಮಾ ಆ್ಯಕ್ಷನ್ ತೊಗೊಬೇಕು.
ಆಕ್ಷನ್ ತಗೋಬೇಕು.
ಆರ್ಡ್ರ್ ಕಂಪಲ್ಸರಿ ಕನ್ನಡಿಗರಿಗೆ ಅರ್ಧ ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದು ಮಾಡ ಫೋರ್ಸ್ ಮಾಡಬೇಕು ಅವ್ರಿಗೆ. ಅವಾಗ ಫೋರ್ಸ್ ಮಾಡಿದ್ರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನೂ ಇಲ್ಲ, ಕಾನೂನು ಜಾರಿ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಅವ್ರು ಮಾಡೋದಿಲ್ಲ ಅವರು.
ಕರೆಕ್ಟ್.
ಹೌದು,
ಎಲ್ಲ ವಿಚಾರದಲ್ಲಿ ಹಿಂಗೆ ಆಗುತ್ತೆ, ಕಾನೂನು ಬರುತ್ತೆ, ಜಾರಿ ಆಗಲ್ಲ, ಇಂಪ್ಲಿಮೆಂಟ್ ಆಗಲ್ಲ, ಪಾಲನೆ ಆಗಲ್ಲ.
ಕಾನೂನು ಬರುತ್ತೆ, ಕಾನೂನು ಪಾಲನೆ ಪಾಲನೆ ಮಾಡಲ್ಲ ಅಂದರೆ ಇವರು ಕಂಪ್ನಿಗಳಿಗೆ ಆರ್ಡ್ರು ಮಾಡಲ್ಲ. ಈ ಥರ ಮಾಡಿದ್ವಿ ನಾವು, ಇದು
ಸ್ಟ್ರಿಕ್ಟ್ ಆಗಿ ಮಾನಿಟರ್.
ಮಾಡ್ಬೇಕು, ನೋಡ್ಬೇಕು, ಎಲ್ಲ ಚೆಕ್ ಮಾಡ್ಬೇಕಲ್ವಾ?
ಮಾನಿಟರ್ ಮಾಡಬೇಕು. ಹೌದು, ಇದು ಪಾಲನೆ ಆಗೈತಾ ಇಲ್ವಾ ಅನ್ನೋದು ಚೆಕ್ ಮಾಡಬೇಕು. ಯಾವ್ದಾರು ಟೀಮ್ ಬಿಡ್ಬೇಕು ಕಂಪ್ನಿಗಳಲ್ಲಿ, ಕೇಳಬೇಕು ಎಷ್ಟು ಕನ್ನಡಿಗರಿಗೆ ಎಷ್ಟು ಕೊಟ್ಟಿದ್ದೀರಾ, ಬೇರೆಯವ್ರಿಗೆ ಎಷ್ಟು ಕೊಟ್ಟಿದ್ದೀರಾ, ಅದೆಲ್ಲ ಅದನ್ನು ವಿಚಾರಿಸ್ಬೇಕು ಸರ್ಕಾರ. ಸುಮ್ಮನೆ ಆರ್ಡ್ರ್ ಮಾಡುತ್ತೆ ಸರ್ಕಾರ, ಸುಮ್ಮನೆ ಇರುತ್ತೆ, ಅದು ಪಾಲನೆ ಆಗಲ್ಲ ಅದು ಅಷ್ಟೇ.
ಸುಮ್ಮನೆ ಇರುತ್ತೆ, ಹೌದು, ಆಗಲ್ಲ. ಈಗ ಇದು ಕನ್ನಡಿಗರು ಇದ್ರ ಉಪಯೋಗ ಪಡ್ಕೊಂಡು ಎಲ್ಲೋ ಒಂದ್ ಕಡೆ ಈಗ ಸರ್ಕಾರನೇ ಇದ್ರ ಬಗ್ಗೆ ಸೀರಿಯಸ್ ತಗೊಳ್ಳಿಲ್ಲ, ಬಿಲ್ ಪಾಸ್ ಮಾಡೋದ್ರಷ್ಟಕ್ಕೆ ಬಿಟ್ಬಿಟ್ರೆ ಮತ್ ಕಂಪ್ನಿಗಳೇನೋ ಅವರು ಕೋರ್ಟ್ಗೆ ಹೋಗ್ತಾರೆ.
ಕೋರ್ಟ್ ಕೋರ್ಟ್ಗೆ ಹೋಗ್ತಾರೆ, ಹೋದ್ರೂ ಸರ್ಕಾರ ಕೋರ್ಟಲ್ಲಿ ಮಾಡ್ಬೋದಲ್ಲ. ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕ, ನಮ್ಮ ಜನಕ್ಕೆ ಫಸ್ಟು ನಮ್ಮವರಿಗೆ ಜಾಬ್ ಕೊಡಿ ಅಂತ ಕೇಳ್ಬೋದಲ್ಲ ಅವರು.
ಹಾ, ಹೌದು ಹೌದು.
ಅವ್ರಿಗೆ ಸರ್ಕಾರ ಸರ್ಕಾರದ ಮುಂದೆ ಕಂಪ್ನಿಗಳು, ಸರ್ಕಾರಕ್ಕೆ ಅವರೇ ತಾನೇ, ಸರ್ಕಾರದವರು ತಾನೇ ಕೊಟ್ಟಿರೋದು ಅವ್ರಿಗೆ ಇಲ್ಲಿ ಜಾಗ ಕೊಟ್ಟಿರೋದು. ಈ ದೊಡ್ಡ ದೊಡ್ಡ ಕಂಪ್ನಿಗಳಿಗೆಲ್ಲ ಜಾಗ ಕೊಟ್ಟಿರೋ ಕರ್ನಾಟಕದಲ್ಲಿ ಯಾರು?
ಹ್ಮ್,
ಸರ್ಕಾರ ತಾನೇ ಕೊಟ್ಟಿರೋದು.
ಹೌದು ಹೌದು
ಅವ್ರಿಗೆ ಎಲ್ಲದರಲ್ಲೂ ಮೀಸಲಾತಿ, ಅವ್ರಿಗೆ ಟ್ಯಾಕ್ಸ್ ಕಮ್ಮಿ, ಕೆಲಸ ಕೊಡ್ತಾರೆ ಕನ್ನಡಿಗರಿಗೆ ಅಂತ ಮಾಡಿಕೊಟ್ಟು ಮಾಡಿಕೊಡ್ತಾರೆ.
ಹೌದು, ಜಾಗನ ಮಾಡ್ಕೊಡ್ತಾರೆ.
ಅದೆಲ್ಲ ಬಿಟ್ಬಿಟ್ಟು ಇವ್ರು ಆರ್ಡ್ರ್ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದ್ರೆ ಅದೇ ಆಗುತ್ತೆ, ಪಾಲನೆ ಆಗುತ್ತೆ. ಇವ್ರು ಸರ್ಕಾರದವ್ರು ಮಾಡಲ್ಲ ಅದನ್ನು, ಸುಮ್ಮನೆ ಮಾಡಿಬಿಟ್ಬಿಡ್ತಾರೆ ಕಂಪ್ನಿಗಳವ್ರು, ಸುಮ್ಮನೆ ಆಯ್ತಾರೆ.
ಹೌದು, ಹಿಂಗೆ ಆಗ್ಬಿಡುತ್ತೆ.
ಹೌದು, ಸಿಕ್ಕಲ್ಲ.
ಹಿಂಗಾದ್ರೆ ಮತ್ತೆ ಉದ್ಯೋಗ ಸಿಗಲ್ಲ ಹಂಗೇನೆ.
ಈಗ ಅದೇ ಕನ್ನಡಿಗರು ಹಿಂಗೆ ಆಟೋ ಓಡಿಸ್ಬೇಕು, ಕೂಲಿ ಮಾಡಬೇಕು, ಗಾರೆ ಕೆಲಸ ಮಾಡಬೇಕು ಅಷ್ಟೇ ಅವ್ರಿಗೆ.
ಹೌದು.
ಬೇರೆ ಕಡೆಯಿಂದ ಬಂದಿರೋರು ಇಂಗ್ಲೀಷ್ ಮಾತಾಡ್ತಾರೆ ಅಂತ ಅವ್ರಿಗೆ ಕೆಲಸ ಕೊಡ್ತಾರೆ. ಕನ್ನಡದ ಕನ್ನಡದವ್ರು ಯಾಕೆ ಮಾತಾಡಲ್ಲ ಇಂಗ್ಲೀಷು? ಕೊಟ್ಟು ನೋಡ್ಬೇಕು ಅವ್ರಿಗೂ ಜಾಬು ಮಾಡ್ತಾರೆ. ಓದಿಲ್ಲ ಅವ್ರು, ಓದಿಲ್ಲ, ಡಿಗ್ರಿ ಮಾಡಿದ್ದಾರೆ, ಇಂಜಿನಿಯರಿಂಗ್ ಮಾಡಿದ್ದಾರೆ. ಎಷ್ಟು ಜನ ಕೆಲಸ ಈಗ ನಮ್ಮ ಆಟೋ ಡಿಪಾರ್ಟ್ಮೆಂಟಲ್ಲಿ ಇಂಜಿನಿಯರಿಂಗ್ ಮಾಡಿರೋರು ಆಟೋ ಓಡಿಸ್ತಾ ಇದ್ದಾರೆ.
ಹ್ಮ್, ಹೌದು.
ಯಾಕೆಂದರೆ ಕೆಲಸ ಕೊಡ್ತಾಯಿಲ್ಲ. ಕನ್ನಡದವರು ಕನ್ನಡ ಕನ್ನಡ ಮಾತಾಡ್ತಾರೆ ಅಂತ ಜಾಬ್ ಕೊಡಲ್ಲ. ಅದನ್ನು ಸರ್ಕಾರದವ್ರು ಮಾಡ್ಬೇಕು. ಅದನ್ನು ಕಡ್ಡಾಯವಾಗಿ ಆ ದಾಖಲೆ ಮಾಡಿ ಅಲ್ಲಿ ಕಂಪ್ನಿಗಳೆಲ್ಲ ಮಾಡ್ತಾವ್ರ, ಇದನ್ನು ಪಾಲನೆ ಮಾಡ್ತಾವ್ರ ಏನು ಅಂತ ಅದನ್ನೆಲ್ಲ ಚೆಕ್ ಮಾಡಿದ್ರೆ ಅವ್ರು ಕಂಪ್ನಿ ಕಂಪ್ನಿಗಳವ್ರು ಕೆಲಸ ಕೊಡ್ತಾರೆ. ಇವ್ರು ಸುಮ್ಮನೆ ಮಾಡಿಬಿಟ್ರೆ ಅವ್ರು ಕೊಡಲ್ಲ, ಅವರು ಕೇಳಲ್ಲ ಅಂತ.
ಸರ್, ಕರ್ನಾಟಕ ಗೌರ್ಮೆಂಟ್ ಅವರು ಕನ್ನಡದವ್ರಿಗೆ ಅಭಿಮಾ ಫಸ್ಟ್ ಕೊಡಬೇಕು ಪ್ರಿಫರೆನ್ಸು, ಬೇರೆ ಸ್ಟೇಟ್ ಅವ್ರಿಗೆ ಕೊಡಬಾರ್ದು ಸರ್.
ಹಾ ಹಾ,
ಯಾಕಂದರೆ ಹುಟ್ಟಿ ಬೆಳೆದು ನಾವು ಕರ್ನಾಟಕದಲ್ಲಿದ್ದವ್ರಿಗೆ ಆದ್ಯತೆ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಕರ್ನಾಟಕದವ್ರಿಗೂ ಆದ್ಯತೆ ಕೊಟ್ಟರೆ ನಮ್ಮ ಇವಾಗ ಓಟ್ ಹಾಕಿ ಗೆಲ್ಸಿರೋದಕ್ಕೆ ನಮಗೊಂದು ಬೆಲೆ ಬರುತ್ತೆ, ಇಲ್ಲಾಂದರೆ ನಮಗೆ ಬೆಲೆ ಇರೋಲ್ಲ ಸರ್. ಫಸ್ಟು ನಮ್ಮ ಕರ್ನಾಟಕದವ್ರಿಗೆ ಅಭಿಮಾನ ಕೊಡಬೇಕು. ಇವಾಗ ಎಲ್ಲೇ ನೋಡಿ ಕನ್ನಡ ಬೋರ್ಡು ಇದೆಲ್ಲ ಬೇರೆ ಸ್ಟೇಟಿಗೆ ಹೋಲ್ಸಿದ್ರೆ ನಮ್ಮ ಸ್ಟೇಟಲ್ಲಿ ಇನ್ನೂ ಚೇಂಜ್ ಆಗಿಲ್ಲ.
ಹೌದು,
ನೀವು ಕೇರಳ ತಗೊಳ್ಳಿ, ಬೋರ್ಡುಗಳು ನೋಡಿದ್ರೆ ಅವ್ರದ್ದೇ ಭಾಷೆ ಇದೆ. ತಮಿಳ್ನಾಡಲ್ಲಿ ನೋಡಿ ಅವ್ರ ಭಾಷೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಭಾಷೆಗಳು ಮಿಕ್ಸ್ ಆಗಿದೆ. ಅದಕ್ಕೆ ನಮ್ಮ ಕ ನಮ್ಮ ಕನ್ನಡ ಕಡಿಮೆ ಆಗಿದೆ.
ಕನ್ನಡನೇ ಕಡಿಮೆ.
ಕನ್ನಡನ ಬೆಳೆಸ್ಬೇಕಂದ್ರೆ ನಮ್ಮ ಕನ್ನಡದವರು ಒಳ್ಳೊಳ್ಳೆ ಎಜುಕೇಟೆಡ್ ಇದ್ದಾರೆ, ಒಳ್ಳೊಳ್ಳೆ ವಿದ್ಯಾ ಇದ್ದಾರೆ, ಅವ್ರಿಗೆಲ್ಲ ತುಂಬ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್.
ಹ್ಮ್ ಹ್ಮ್ ಸರ್, ಈಗ ಏನೋ ಬಿಲ್ ಪಾಸ್ ಆಗ್ಬಿಡುತ್ತೆ, ಆದ್ರೆ ಸರ್ಕಾರ ಸರಿಯಾಗಿ ಮಾನಿಟರ್ ಮಾಡಲಿಲ್ಲ, ಇಂಪ್ಲಿಮೆಂಟೇಷನ್ ಮಾಡಲಿಲ್ಲ ಅಂದ್ರೆ ಕಂಪ್ನಿಯವರು ಕೊಡಲ್ಲ. ಅವ್ರು ಹೆಂಗೋ ಅವ್ರ ಕೆಲಸ ಮುಂದುವರ್ಸ್ಕೊಂಡಿರ್ತಾರೆ, ಅವ್ರು ಯಾರಿಗೆ ಬೇಕು ಅವ್ರಿಗೆ ಜಾಬ್ ಕೊಟ್ಕೊಂಡು ಹೋಗ್ತಾರೆ.
ಹೌದು
ಇದು ಸರ್ಕಾರದವರು ಮಾಡ್ತಾರ, ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರ, ಬರೀ ಬಿಲ್ ಪಾಸ್ ಮಾಡ್ತಾರ?
ಸರ್, ಇವಾಗಿರೋ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಜನಗಳಿಗೇನು ಅನುಕೂಲ ಆಗ್ತಾಯಿಲ್ಲ ಸರ್.
ಜನಗಳ್ಗೆ ಅನುಕೂಲ ಆಗ್ತಾಯಿಲ್ಲ. ಅನುಕೂಲ ಥರ ಮಾಡಿದ್ರೆ ನೆಕ್ಸ್ಟು ಓಟ್ ಕೇಳುವಾಗ ಜನ ಅವರು ಕ್ಯಾನ್ವರ್ಸ್ಗೆ ಬರೋದು ಬೇಡ, ಅವರೇ ಗೆಲ್ತಾರೆ.
ಹೌದು
ಯಾಕಂದರೆ ಇವತ್ತು ನಮ್ಗೆ ಕನ್ನಡ ಕನ್ನಡ ಅಂತ ಹೋರಾಟದವ್ರದವ್ರಿಗೆ ಏನೂ ಸಿಗ್ತಾಯಿಲ್ಲ, ಬೇರೆಯವ್ರಿಗೆ ಆದ್ಯತೆ ಸಿಗ್ತದೆ. ಅದಕ್ಕೆ ಹೇಳೋದು, ನಮ್ಮ ಕನ್ನಡದವ್ರಿಗೆ ಕೊಟ್ಟೋದ್ರೆ ನೆಕ್ಸ್ಟು ಕರ್ನಾಟಕ ಗೌರ್ಮೆಂಟೇ ಯಾರು ಕ್ಯಾನ್ವಾಸ್ ಮಾಡೋದು ಬೇಡ, ಓಟ್ ಕೇಳೋಕೆ ಹೋಗೋದು ಬೇಡ ಸರ್, ಜನಗಳೇ ಓಟ್ ಹಾಕ್ತಾರೆ ಅವಾಗ.
ಹೌದು ಸರ್. ಈ ಕನ್ನಡದವ್ರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಈಗ ನೋಡಿದೀವಿ ನಾವು, ಒಂದು ಮಾಲ್ ಒಳಗಡೆ ಪಂಚೆ ಹಾಕೊಂಡು ಹೋದ್ರೆ ಒಳಗಡೆ ಬಿಡ್ತಾ ಇಲ್ಲ,
ಸರ್. ಅದೊಂದು ಕರೆಕ್ಟು. ಆಮೇಲೆ ನಾವು ಟಾಯ್ಲೆಟ್ಗೆ ಹೋದ್ರೇನು ಅಲ್ಲಿ ಅವ್ರಿಗೆ ಕನ್ನಡನೇ ಬರೋಲ್ಲ.
ಎಲ್ಲೋದ್ರೂ ಕನ್ನಡದವ್ರಿಲ್ಲ.
ದೋ ರೂಪಾಯಿ ತೀನ್ ದ ರೂಪಾಯಿ ಏನೋ ಅಂತ ಕೇಳ್ತಾರೆ. ನಮ್ಮ ಕನ್ನಡನೇ ಈಗ ಕಾಣಿಸ್ತಾ ಇಲ್ಲ.
ಹ್ಮ್
ಎಲ್ಲಿ ನೋಡಿ, ಒಂದು ಪಾರ್ಕಿಂಗಲ್ಲಿ ಹೋಗಿ ನೋಡಿ, ಒಂದು ಮಾಲಲ್ಲಿ ನೋಡಿ, ಬರೀ ಹಿಂದಿಯವ್ರಿಗೆ ಆದ್ಯತೆ, ನಮ್ಮ ಕನ್ನಡದವ್ರಿಗೆ ಎಲ್ಲೂ ಆದ್ಯತೆ ಇಲ್ಲ. ಕನ್ನಡ ಮಾತಾಡಿದ್ರೆ ಒಂದು ಏನೋ ಲೆವೆಲ್ಲು ಕಡಿಮೆ ಆಗುತ್ತೆ ಅಂತ ಮಾತಾಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ನೋಡಿದ್ರೆ ನೈಂಟಿ ಪರ್ಸೆಂಟ್ ಇರೋರು ನಾರ್ತ್ ಸೈಡವರೇ ಇರೋದು, ನಮ್ಮ ಕನ್ನಡದವರು ಟೆನ್ ಪರ್ಸೆಂಟ್ ಇಲ್ಲ. ಅದಕ್ಕೆ ನಮ್ಮ ಕರ್ನಾಟಕದವ್ರಿಗೆ ಆದ್ಯತೆ ಕೊಡ್ ಕೊಟ್ಟರೆ ತುಂಬ ಒಳ್ಳೆಯದಾಗತ್ತೆ. ಫಸ್ಟು ನಾವು ಬೆಳೆ ನಮ್ಮ ತಾಯಿ ನಾಡು ಬೆಳೆಸ್ಬೇಕು, ಆಮೇಲೆ ಬೇರೆ ಬೆಳೆಸ್ಬೇಕು.
ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆದ್ಯತೆ ಇಲ್ಲ ಅಂದರೆ ಬೇರೆಯವ್ರಿಗೆ ಆದ್ಯತೆ ಕೊಡಬಾರ್ದು. ಕರ್ನಾಟಕದಲ್ಲಿ ಕರ್ನಾಟಕನೇ ಸಾರ್ವಭೌಮ. ಕನ್ನಡಿಗರಿಗೆ ಮೊದಲನೇದಾಗಿ ಆದ್ಯತೆ ಕೊಡಬೇಕು.
ಹ್ಮ್
ನನ್ನ ನಾನು ಹೇಳಿದ ಪ್ರಕಾರಕ್ಕೆ ನಾರ್ತ್ ಇಂಡಿಯನ್ಸು ನಾವು ಬೇರೆ ಬಾ ಬೇರೆ ಕಂಟ್ರಿಯಿಂದ ಅಂದರೆ ಬೇರೆ ಸ್ಟೇಟಿಂದ ಬಂದ್ಬಿಟ್ಟು ನಮಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ.
ಹ್ಮ್
ಆಲ್ಮೋಸ್ಟು ಕರ್ನಾಟಕದವ್ರಿಗೆ ಕನ್ನಡದವ್ರಿಗೆ ಮೊದಲೇ ಆದ್ಯತೆ ಕೊಡಬೇಕು ಅಂತ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ.
ಈಗ ಬಿಲ್ ಪಾಸ್ ಆಗಿದೆ, ಇಂಪ್ಲಿಮೆಂಟ್ ಆಗುತ್ತಾ? ಯಾಕೆಂದ್ರೆ ಬಿಲ್ ಪಾಸ್ ಮಾಡ್ತಾರೆ, ಅದನ್ನ ಕಂಪ್ನೀಸ್ ಅವ್ರು ಕೇಳ್ತಾರಾ?
ಕೇಳಲ್ಲ ಸರ್, ನಾವು ಅದು ಬಿಟ್ಕೊಡ್ಬಾರ್ದು.
ಹ್ಮ್
ಕರ್ನಾಟಕದವ್ರು ಎಷ್ಟು ಜನ ಎಂಪ್ಲಾಯ್ಮೆಂಟ್ಸ್ ಇದ್ದಾರೋ, ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ ಕರ್ನಾಟಕದಲ್ಲಿ.
ಹ್ಮ್
ಅವರು ನಾವು ಎಲ್ಲ ಒಗ್ಗೂಡಿಸ್ಕೊಂಡು ಮಾಡಿದ್ರೆ ಅದು ಬಿಲ್ ಪಾಸ್ ಮಾಡೋಕ್ಕಾಗಲ್ಲ, ಅದಂತೂ ಸತ್ಯ.
ಹ್ಮ್
ಆ ಥರ ಏನಾದರೂ ಆಯಿತು ಅಂದರೆ
ಅಂದ್ರೆ ಬಿಲ್ ಪಾಸ್ ಆಗಿದ್ದು ಇಂಪ್ಲಿಮೆಂಟ್ ಆಗುತ್ತೆ ಅಂತ ಕಂಪನಿಯವ್ರು ಏನು ಪ್ರಾಬ್ಲಮ್ ಮಾಡಕ್ ಆಗಲ್ಲ,
ಮಾಡೋಕ್ಕಾಗಲ್ಲ,
ಕನ್ನಡದವ್ರಿಗೆ ಉದ್ಯೋಗ ಸಿಗುತ್ತೆ.
ಸಿಗುತ್ತೆ.
ಈಗ ಹಂಗಾದ್ರೆ ಈಗ ಇನ್ನೊಂದ್ ಕಡೆ ಏನಂದ್ರೆ, ಇಲ್ಲಿ ಕನ್ನಡದವ್ರಿಗೆ ಕೊಟ್ಬಿಟ್ರೆ ನಿಜವಾಗ್ಲೂ ಯಾರು ಎಫಿಷಿಯಂಟ್ ಇರ್ತಾರಲ್ಲ ಅವ್ರಿಗೆ ಜಾಬ್ ಮಿಸ್ ಆಗಲ್ವಾ?
ಆಗಲ್ಲ ಸರ್. ಅವ್ರು ಬೇರೆ ಬೇರೆ ಸ್ಟೇಟಲ್ಲಿ ಇರುತ್ತಲ್ಲ ಸರ್, ಆಲ್ಮೋಸ್ಟ್ ಇರುತ್ತಲ್ವ ಅದು.
ಹಾ ಹಾ ಹಾ
ಆಂಧ್ರದವ್ರಿಗೆ ಆಂಧ್ರದವ್ರಿಗೆ ಮೀಸಲಾತಿ ಕೊಡ್ತಾರೆ, ತಮಿಳ್ನಾಡವ್ರಿಗೆ ತಮಿಳ್ನಾಡು ಕೊಡ್ತಾ ಇದ್ದಾರೆ, ಮಹಾರಾಷ್ಟ್ರದವ್ರಿಗೆ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರೆ.
ಹ್ಮ್ ಹೌದು
ಕರ್ನಾಟಕದವ್ರು ಕರ್ನಾಟಕದಲ್ಲಿ ಕೊಳ್ಳಿ ಬಿಡಿ, ಏನಾಗಿದೆ? ಕರ್ನಾಟಕದಲ್ಲಿ ಮೊದಲನೇದಾಗಿ ಕರ್ನಾಟಕದವ್ರಿಗೆ ಕೊಡಬೇಕು ನನ್ನ ಅದಕ್ಕೆ.
ಜನ ಮಾಡಿದ್ರೆ ಈಗ ಗೌರ್ಮೆಂಟ್ ಕೈಲೇ ಇರೋದು ಸರ್. ಈಗ ಅವ್ರೇನಾರು ಎಲ್ಲ ಟಫಾಗಿ ರೂಲ್ಸ್ ಮಾಡಿದ್ರೆ ಕಂಪ್ನಿಯವ್ರು ಯಾರು ಏನೂ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್ ಹೌದು.
ಹಾಂ, ಅದೇ ಹೇಳ್ತೀನಿ. ಈಗ ಇವರು ಕಂಪ್ನಿಯವ್ರು ಏನಾರು ಚೇಂಜ್, ಈಗ ಅವ್ರು ನಡ್ಕೊಂಡಿಲ್ಲ ಅಂದ್ರೆ ಇವರು ಗೌರ್ಮೆಂಟ್ ಬಂದು ಅದು ತಕ್ಕನಾಗಿ ಯಾರನ್ನೋ ಒಬ್ರು ನೇಮಿಸಿ ನೋಡ್ಕೊಳ್ಳಿ, ಇವ್ರು ಆ ಥರ ಏನಾದ್ರು ತಪ್ಪು ಮಾಡ್ತು ಅಂದಾಗ ಅದನ್ನ ಇದು ಮಾಡಿ ನಮ್ಗೆ ಇನ್ಫಾರ್ಮೇಷನ್ ಕೊಡಿ, ಇಲ್ಲ ಅವ್ರನ್ನ ಏನು ಕ್ರಮ ತಗೋಬೇಕು ತಗೊಳ್ಳಿ ಅಂದಾಗ ಯಾರೇನು ಮಾಡೋಕ್ಕಾಗಲ್ಲ.
ಈಗ ಹ್ಮ್ ಹೌದು, ಮಾಡ್ಲೇಬೇಕಾಗುತ್ತೆ.
ಹೌದು, ಗೌರ್ ಅದೇ ಗೌರ್ಮೆ ಹಾಂ ಮಾಡಿ ಓಕೆ ಕೊಟ್ಟಿದ್ದಾರಲ್ಲ, ಅದೇ ರೀತಿ ಮಾಡಬೇಕು ಅಂದರೆ ಅದು ತಕ್ಕನಾಗಿ ಈಗ ಕಂಪ್ನಿಯವರು ನೀವು ಹೇಳಿದ್ರಲ್ಲ ಬಿಡಲ್ಲ ಮಾಡೋಕೆ ಅವ್ರು ಇದು ಮಾಡಲ್ಲ ಅಂದಾಗ ಅದನ್ನ ಇವರು ಅದು ತಕ್ಕನಾಗಿ ಒಬ್ರನ್ನ ನೇಮಿಸಿ ಇಲ್ಲಿ ಈ ಥರ ಮಾಡ್ತಿದ್ದಾರಾ ಇಲ್ವಾ ಅಂತ ಅದು ನೋಡ್ಕೊಳಕ್ಕೆ ಒಬ್ರನ್ನ ಬಿಟ್ಟರೆ ಅದು ನಡೀತದೆ.
ಒಟ್ಟಾರೆ ಕನ್ನಡಿಗರ ಹಿತ ಕಾಯ್ಬೇಕು ಅಂದ್ರೆ ಇದು ಮಾಡ್ಬೇಕಲ್ವ ಸರ್ಕಾರ? ಹಾ ಹಾ ಸೊ
ಗೌರ್ಮೆಂಟ್ ಟಪಾಗಿ ಇದಾಯಿತು ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅವ್ರು ಲೂಸ್ ಬಿಡ್ತು ಅಂದ್ರೆ ತಾನೇ ಇದೆಲ್ಲ ಆಗುತ್ತೆ.
ಕರೆಕ್ಟ್. ಅಂದ್ರೆ ಜಾಬ್ಸ್ ಕನ್ನಡಿಗರಿಗೆ ಇನ್ ಮುಂದೆ ಸಿಗ್ಬೋದಾ ಇದರಿಂದಾಗಿ ಸ್ವಲ್ಪ?
ಅದೇ ಗೌರ್ಮೆಂಟ್ ಹೇಳ್ತು ಅಂದಮೇಲೆ ಅದು ನಮ್ಮ ಆಳುಗಳು ಅಪ್ಲಿಕೇಶನ್ ಇದು ಹಾಕಿ ಅದು ಮಾಡಿ ಹೋದ್ರೆ ಹೋಗ್ಬೋದು.
ಗೌರ್ಮೆಂಟ್ ಮನಸ್ಸಿಕ್ಬೇಕು.
ಹ್ಮ್
ಆದರೆ ಗೌರ್ಮೆಂಟು ಅದು ತಕ್ಕನಾಗಿ ಮಾತು ಕೊಟ್ಟಂಗೆ ನಡ್ಕೊಂಡ್ರೆ ನಡೀತದೆ ಸರ್.
ನಡ್ಕೋಬೇಕು.
ಹ್ಞೂ
ಹೆಂಗೆ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರಾ?
ಹಾಂ, ಪರವಾಗಿಲ್ಲ ಸರ್, ಒಟ್ಲಿ ನೋಡೋದು ನೋಡು ಮಾಡ್ತಾರೆ.
ಕೆಲಸ ಮಾಡ್ತಾರೆ ಅನ್ಸುತ್ತೆ,
ಆದರೆ ಇದು ಏನಾಗುತ್ತೆ ಅಂತ ಮುಂದೆ ನೋಡ್ಬೇಕಷ್ಟೆ.
ಗೊತ್ತಿಲ್ಲ.
ಈಗ ಪ್ರೈವೇಟ್ನವರು ಕೊಡಲ್ಲ ಅಂದಾಗ ಅದು ತಕ್ಕನಾಗಿ ಈಗ ಗೊತ್ತಾಗ ಗೊತ್ತಾಗೇ ಆಗುತ್ತೆ ಅವ್ರಿಗೆ ಗೌರ್ಮೆಂಟ್ಗೆ.
ಆಗತ್ತೆ. ಹಾ,
ಅದನ್ನು ಆಗ ಅವರು ರೂಲ್ಸ್ ಫಾಲೋ ಮಾಡಿ, ಇಲ್ಲಾಂದ್ರೆ ಈ ಥರ ನಿಮ್ಮದು ಏನಾರು ಕ್ಯಾನ್ಸಲ್ ಮಾಡ್ತೀವಿ ಅದು ಇದು ಅಂದ್ರಾಗ ಅವರು ವಿಧಿಲ್ದೆ ಮಾಡ್ತೇವೆ ಮಾಡ ಮಾಡಲೇಬೇಕು.
ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದೆಲ್ಲ. ಹ್ಮ್
ಯಾಕಂದ್ರೆ ನಮ್ಮ ಜಾಗ ಅಂದಾಗ ಅವರು ನಮ್ಮ ಮಾತನ್ನು ಕೇಳಬೇಕು.
ಹಾಂ, ಮತ್ತು ನಾವು ಬ ಮುದುಕಪ್ಪ ಆಗ್ಬಿಟ್ಟಿದಲ್ಲ ಈಗ.
ಅಲ್ಲ ಈಗ ಕನ್
ಈಗ ಅರವತ್ತು ವರ್ ಐವತ್ತೆಂಟು ವರ್ಷ ಆಗಿದೆ ಈಗ.
ಹ್ಮ್ ಹ್ಮ್ ಹ್ಮ್
ನನ್ನ ಮಕ್ಕಳದು ಇದು ಮಾತ್ರ.
ನಿಮ್ಮ ಮಕ್ಕಳಿಗೆ ಜಾಬ್ ಬೇಕು ಅಂದ್ರೆ ಇಲ್ಲಿ ಸರ್ಕಾರದವ್ರು ಏನಂದ್ರೆ ಕರ್ನಾಟಕದವರಿಗೆ ಜಾಬ್ ಅಂತ ರಿಸರ್ವ್ ಮಾಡಿದ್ದಾರೆ.
ಹಾಂ ಹಾಂ, ಒಳ್ಳೇದು ಸರ್, ಒಳ್ಳೇದು ಮಾಡಲಿ ಗೌರ್ಮೆಂಟ್, ಒಳ್ಳೇದು ಮಾಡಬೇಕು ಅಂದ್ರೇ ಅವ್ರಿಗೆ ಓಟ್ ಕೊಡೋದು ನಾವು.
ಹೆಂಗೆ ಇದು ಒಳ್ಳೇದಾ? ಹ್ಮ್ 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 ಹಾ ಹಾ ಅಲ್ಲ ಈಗ ಮಾಡ್ತಾರೆ, ಬಟ್ ಅದು ಅವ್ರು ಹೇಳ್ತಾರೆ, ಹೇಳಿದ್ದೆಲ್ಲ ಆಗ್ಬಿಡಲ್ಲ.
<laughs> ಹಾಂ, ಒಳ್ಳೆ ಅನುಕೂಲ ಇರಬೇಕು ನಾವು.
ಎಲ್ಲ ಒಂದ್ ಕಡೆ ಅಲ್ಲಿ ಕಂಪ್ನಿಯವ್ರು ಕೊಡಲ್ಲ ಜಾಬ್.
ಕಂಪ್ನಿಯವರು ಅದು ವಿಷಯ ಬೇರೆ, ಗೌರ್ಮೆಂಟ್ ಜಾಬು ಅದು ಬೇರೆ ವಿಷಯ.
ಹಾ ಹಾ
ಇಲ್ಲ, ನಾವು ಆಲ್ರೆಡಿ ಕನ್ನಡದವ್ರನ್ನೇ ಇಟ್ಕೊಂಡಿದ್ದೀರಿ ಆಲ್ರೆಡಿ.
ಹ್ಮ್ ಹ್ಮ್
ನೋಡಿ, ಇಲ್ಲೇ ಇದ್ದಾರೆ ಹುಡುಗನು, ಅವ್ರನ್ನೇ ನಾವು ಜಾಸ್ತಿ. ಕಾರ್ಪೆಂಟ್ರು ಅಷ್ಟೇ, ನಮ್ಮ ಕಾರ್ಪೆಂಟ್ರುಗಳೆಲ್ಲ ಕನ್ನಡದವರೇ, ಕೆಲವರು ಹಿಂದಿಯವರು ಇದ್ದಾರೆ, ತಮಿಳಿಯನ್ಸ್ ಆಲ್ ಮಿಕ್ಸ್ ಇದೆ ಅಲ್ವಾ, ಅದರಿಂದ ಇದು.
ಕನ್ನಡದವ್ರೆ. ಹ್ಮ್ ಹಾ ಅಲ್ಲ ಈಗ ನೀವು ಅಂತಲ್ಲ, ಈಗ ದೊಡ್ಡ ದೊಡ್ಡ ಕಂಪ್ನೀಸ್ ಅವ್ರಿಗೆ ಇದು ರೂಲ್ಸ್ ಸರ್ಕಾರ ಮಾಡ್ಬೇಕು ಅಂತೀರಾ?
ಹೌದು, ಮಾಡಬೇಕು ಮಾಡಬೇಕು ಮಾಡಬೇಕು. ನಮ್ಮ ಕನ್ನಡದವ್ರಿಗೆ ಇದೇ ಇಲ್ಲ, ಹಕ್ಕೇ ಇಲ್ಲ.
ಕ ಹ್ಮ್
ಈಗೆಲ್ಲ ಹಿಂದಿಯವರು, ತಮಿಳಿಯನ್ಸು, ತೆಲುಗು ಎಲ್ಲ ಬಂದ್ಬಿಟ್ಟಿದ್ದಾರೆ.
ಹ್ಮ್
ನಮ್ಮವರು ಒಂದು ಟೆನ್ ಪರ್ಸೆಂಟ್ಗೂ ಲೀಸ್ಟ್ಗಿಲ್ಲ, ಹಂಗಾಗ್ಬಿಟ್ಟಿದೆ ಈಗ.
ಹ್ಮ್ ಹ್ಮ್
ಅದಕ್ಕೆ ಬಂದರೆ ಒಳ್ಳೇದದು, ಒಳ್ಳೇದು.
ಒಳ್ಳೇದು.
ಮಿಸ್ ನಮ್ಮ ಫಸ್ಟ್ ನಮ್ಮ ಕನ್ನಡ ಅಲ್ವಾ, ಬೇರೆ ಆಮೇಲೆ ಆ ಥರ.
ಹ್ಮ್ ಫಸ್ಟ್ ಕನ್ನಡದವರು, ಆಮೇಲೆ ಬೇರೆಯವ್ರಿಗೆ.
ಹೌದು, ಬೇರೆ. ಇವಾಗ ಜಿ ಟಿ ಮಾಲ್ ನೋಡಿದ್ರಾ, ನಮ್ಮ ರೈತರಿಗೆ ಕೊಡ್ತಾ ಇಲ್ಲ ಚಾನ್ಸ್ ಅಂದಮೇಲೆ ಏನಕ್ಕೆ ಮಾಲು, ಸುಮ್ಮನೆ ವೇಸ್ಟು ಜಿ ಟಿ ಮಾಲ್.
ಹೌದು ಹೌದು, ಎಲ್ಲ ಮಾಲ್ ಎಲ್ಲ ಬೇರೆ ಬೇರೆಯವರವೇ ಇರ್ತವೆ, ಕನ್ನಡದವ್ರದ್ದು ಕಡಿಮೆ.
ಹೌದು, ನೋಡಿ, ಪಂಚೆ ಉಟ್ಕೊಂಡು ಹೋಗಿದ್ದಕ್ಕೆ ಅವ್ರನ್ನ ಬಿಟ್ಟಿಲ್ಲ ಅಂತೆ, ಇನ್ನೇನು ಪ್ರಯೋಜನ?
ಹ್ಮ್ ಅಲ್ವಾ ಜಾಬ್?
ಮೈನ್ ಅನ್ನ ಕೊಡೋರೇ ಅವರು, ಅವ್ರಿಗೆ ಚಾನ್ಸ್ ಇಲ್ಲ ಅಂದರೆ ಇನ್ನೇನು ಪ್ರಯೋಜನ?
ಹೌದು, ಜಾಬ್ಸ್ ಎಲ್ಲೂ ಹಂಗೆ ಆಗುತ್ತೆ. ಈಗ ನಮ್ಮವ್ರಿಗೆಲ್ಲ ಬೇರೆಯವ್ರಿಗೆ ಕರೆದು ಕರೆದು ಕೊಡ್ತಾರೆ ಅವಕಾಶ.
ಹೌದು, ಹ್ಞೂ, ಹೌದು.
ತುಂಬ ಜನ ಇಲ್ಲ ಸರ್ ಕನ್ನಡದವ್ರಿಗೆ, ತುಂಬ ಜನ ಇಲ್ಲ ಕನ್ನಡದವ್ರ ಕೆಲಸ ಇಲ್ಲ, ಎಲ್ಲ ನಾರ್ತ್ ಇಂಡಿಯನ್ನೇ ಇದ್ದಾರೆ.
ಎಷ್ಟು ಬೆನಿಫಿಟ್? ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೋರಮಂಗಲ ಎಲ್ಲ ನಾರ್ತ್ ಇಂಡಿಯನ್ನು, ನಮ್ಮ ಕನ್ನಡದವ್ರು ಕಮ್ಮಿ.
ಹ್ಮ್ ಅದೇ ಉದ್ಯೋಗಗಳು ಕನ್ನಡದವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಸಿಗ್ತವೆ ಅಂತ.
ಬೇರೊಬ್ರು ಸಿಗ್ತದೆ,
ಈ ಬಿಲ್ ಬಂದ್ಮೇಲೆ ಕನ್ನಡದವ್ರಿಗೆ ಉದ್ಯೋಗ ಸಿಗುತ್ತೆ ಅನ್ಸುತ್ತಾ?
ಏನು ಗೊತ್ತಿಲ್ಲಲ್ಲ ಸರ್.
ಹ್ಮ್
ಗೊತ್ತಿಲ್ಲಲ್ಲ.
ಬಿಲ್ ಪಾಸ್ ಮಾಡಿದೆ ಸರ್ಕಾರ.
ಮಾಡಿದ್ದಾರೆ. ಏನಂದರೂ ಎಲ್ಲ ನಮ್ಮ ಇಲ್ಲಿ ನೋಡಿದ್ರೆ ಎಲ್ಲರೂ ಯಾರನ್ನ ಕರೆದ್ರೆ ಒಬ್ಬ ಹಿಂದಿಯವ್ರನ್ನೇ ಮಾತಾಡಿಸ್ಬೇಕು, ನಮ್ಮ ಕನ್ನಡದವ್ರೇ ಮಾತಾಡ್ಸಲ್ಲ.
ಹೌದು,
ಇವಾಗ ನೀವು ಎಲ್ಲ ಕಡೆ ಓಟ್ ಬಂದ್ರಲ್ಲ, ಏನು ಹೇಳಿದ್ರು, ಹೆಂಗೆ ಕರೆದ್ರು?
ಕನ್ನಡದವರೇ ಸಿಗಲ್ಲ ಸರ್.
ಕನ್ನಡ ಸಿಕ್ಕಲ್ಲ. ಅದೇ ನಮ್ಮ ಕನ್ನಡದವ್ರು ಹಂಗೆ ಇದ್ದಾರೆ ಬಿಡಿ, ಕೆಲಸ ಮಾಡಲ್ಲ. ಸ್ವಲ್ಪ ಆನೆಸ್ಟಾಗಿ ಮಾಡ್ಬೇಕು, ಕಷ್ಟ ಬಿದ್ರೇ ದುಡ್ಡು ಬರೋದು.
ಹೌದು,
ಅವರು ನಾರ್ತ್ ಇಂಡಿಯನ್ ಕೆಲಸ ಕಷ್ಟ ಬೀಳ್ತಾರೆ, ಏನೋ ಮಾಡ್ತಾರೆ.
ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಇದ್ರ ಜೊತೆಗೆ ನಾನು ಕೇಳೋದು, ಹಂಗಂದ್ರೆ ಅವ್ರು ಕಷ್ಟ ಬೀಳ್ತಾರೆ, ನಮ್ಮವ್ರು ಕಷ್ಟ ಬೀಳಲ್ಲ ಅಂದ್ರೆ ಪಾಪ ಒಳ್ಳೆ ಕೆಲಸಗಾರನಿಗೆ ಜಾಬ್ ಮಿಸ್ ಆಗಲ್ವಾ?
ಹ್ಞೂ
ಈಗ ನಾರ್ತ್ ಇಂಡಿಯಾನೇ ಒಳ್ಳೆ ಕೆಲಸಗಾರ, ಮೀಸಲಾತಿ ಕೊಟ್ರೆ ಕನ್ನಡದವನಿಗೆ ಸಿಗುತ್ತೆ, ಅವನಿಗೆ ಸಿಕ್ಕಲ್ಲ ಪಾಪ, ಒಳ್ಳೆ ಎಫಿಷಿಯಂಟ್ ಕ್ಯಾಂಡಿಡೇಟು.
ಮಿಸ್ ಆಗ್ತದೆ ಏನಂದರೆ ಹಾಂ ಹ್ಞೂ ನಮ್ಮವ್ರು ಏನಂದರೆ ಒಂದು ಲೆವೆಲ್ ನೋಡ್ತಾರೆ, ಒಂಥರ ಒಂಥರ ಕೆಲಸ ಮಾಡೋದ್ರಲ್ಲಿ ಕೊಳೆನೋ ಏನೋ ಮಾಡ್ಬೇಕು ಕೆಲಸ. ಅವರು ಎಲ್ಲದರಲ್ಲಿ ಮಾಡೋಕೆ ರೆಡಿ ಇದ್ದಾರೆ, ನಮ್ಮವ್ರು ಮಾಡೋದಿಲ್ಲ.
ಹಾ ಹೌದೌದು, ನಮ್ಮವರು ಸ್ವಲ್ಪ ಕಂಫರ್ಟ್ ನೋಡ್ತಾರೆ.
ನಮ್ಮವರು ಕಂಫರ್ಟ್ ನೋಡ್ತಾರೆ. ಇವಾಗ ಆಟೋವ್ರು ಕರೆದ್ರೂ ಇಲ್ಲಿ ಹತ್ರ ಬರೋಲ್ಲಪ್ಪ ನಾವು, ಇಷ್ಟಾಗ್ತಾ ಅಷ್ಟ ಎಷ್ಟನ್ನು ಕೇಳ್ತಾರೆ.
ಹ್ಮ್
ಅವ್ರು ನಾರ್ತ್ ಇಂಡಿಯನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಕನ್ನಡದವ್ರು ಬದುಕಲ್ಲ ಸರ್, ಕಷ್ಟ ಇದೆ.
ಹ್ಮ್ ಹೌದು.
ನಮ್ಮ ಕನ್ನಡದವ್ರಿಗೆ ಕಷ್ಟ ಬೀಳಬೇಕು, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು.
ಆಗಬೇಕು ಸರ್, ಆಗಬೇಕಂತ ನಮ್ಮ ಆಸೆ ಅಲ್ವಾ?
ಹ್ಮ್
ಹಂಗಂತ ಹೇಳ್ತಾರೆ, ಎಲ್ಲಿ ಯಾವುದು ಆಗಿಲ್ವಲ್ಲ ಸರ್ ಕನ್ನಡಿಗರಿಗೆ. ಎಷ್ಟೋ ನಾವು ಯಾಕೆಂದರೆ ಸುಮಾರು ವರ್ಷ ನೋಡ್ತಾರೆ ನಾವಿಲ್ಲಿ, ಇಲ್ಲಿ ನಮಗಿಂತ ಜಾಸ್ತಿ ನಾರ್ತ್ ಇಂಡಿಯನ್ ಅವರೇ ಇರೋರು ಇಲ್ಲಿ, ಅವರೇ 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 ಇರೋದು, ನಮ್ಮಂತ ಏನಿಲ್ಲ.
ಹ್ಮ್ ಹ್ಮ್
ಆದರೂ ಈ ಡ್ರೈವಿಂಗ್ ಫೀಲ್ಡ್ ನೋಡಿ ಈಗಂತೂ ಫುಲ್ಲು ಇದಾಗಿ ಹೋಗ್ಬಿಟ್ಟಿದೆ. ಮೊದಲು ಇತ್ತಲ್ಲ, ಈಗಂತೂ ಅವ್ರನ್ನೇ ಹಿಂದಿಯವ್ರನ್ನ ಕರ್ಕೊಬಂದು ಅವರೇ ಮಾಡ್ತಾರಲ್ಲ, ಅವ್ರದ್ದೇ ಇದೆ ಇವಾಗ.
ಅವ್ರು ಎಷ್ಟು ಕೊಟ್ಟರು ಮಾಡ್ತಾರೆ ಅದಕ್ಕೆ.
ಈಗ ನಮಗೆ ನಮ್ದು ಒಂಥರ ಅವ್ರದ್ದು ಒಂಥರ, ಅವ್ರಿಗೆ ಬೇಕು ನೂರು ರೂಪಾಯಿ ಕೊಟ್ಟರು ಸಾಕು ಅವ್ರಿಗೆ, ಆ ಮಟ್ಟಕ್ಕೆ ಮಾಡ್ತಾರೆ ಅವರು. ನಮ್ದು ಹಂಗಲ್ಲ ಈಗ. ಯಾಕೆಂದರೆ ಈಗ ನೋಡ್ತೀನಿ ಗಾಡಿ ಇ ಎಮ್ ಐ, ಈಗ ಅಲ್ಲಿ ಬೆಂಗ್ಳೂರಿಗೆ ಬಂದರೆ ಈಗ ಅಲ್ಲಿ ಮನೆ ಬಾಡಿಗೆ ಇವೆಲ್ಲ ಏನೇನೋ ಇರ್ತಲ್ಲ ಗೊತ್ತಲ್ಲ ಸರ್ ನಿಮಗೆ. ಮಿನಿಮಮ್ ಒಬ್ಬ ಮನುಷ್ಯಂಗೆ ಏನಿಲ್ಲ ಅಂದ್ರೆ ಸರ್ ಒಂದು ಮೂವತ್ತರಿಂದ ಮೂವತ್ತು ಮೂವತ್ತೈದು ಸಾವಿರ ಬೇಕೇ ಬೇಕು ಸರ್.
ಹೌದು.
ಇವೆಲ್ಲ ನೋಡ್ಕೊಂಡ್ರೆ ಅಷ್ಟು ಬೇಕು. ಬಟ್ ಅವೇ ಈಗ ಆಯ್ತಲ್ಲ, ಇವಾಗ ತುಂಬ ಕಷ್ಟ ಆಗ್ಬಿಟ್ಟಿದೆ ಸರ್. ಈಗ ಈಗ ನೋಡಿ ಬೆಳಗ್ಗೆ ಹನ್ನೊಂದು ಗಂಟೆ ನಿಂತಿರೋದು, ಈಗ ಅವರು ಒಂದು ಡ್ಯೂಟಿನೂ ಮಾಡಿಲ್ಲ ನಾವು ಇನ್ನೂ.
ಹ್ಮ್ ಹ್ಮ್ ಹ್ಮ್
ಈಗ ಏನೋ ಪೀಕ್ ಟೈಮಲ್ಲಿ ಒಂದು ಐದು ಗಂಟೆ ಮೇಲೆ ಸ್ಟಾರ್ಟ್ ಆದರೆ ಅಷ್ಟೇ.
ಹ್ಮ್
ಆವಾಗ ಏನು ಒಂದು ಇಲ್ಲಿಂದ ಒಂದು ಲಾಂಗ್ ಬಿದ್ದರೆ ಈ ಕೆಂಗೇರಿಗೋ ಇಲ್ಲಾಂದರೆ ಈ ಕಡೆ ವೈಟ್ ಫೀಲ್ಡ್ ಕಡೆಗೆ ಹೋಗ್ಬಿಟ್ರೆ ಮಿನಿಮಮ್ ಎರಡು ಅವರ್ ಬೇಕು ಸರ್ ಡ್ರಾಪ್ ಮಾಡೋಕ್ಕೆ.
ಹ್ಮ್
ಅಲ್ಲಿ ಮುಗ್ದೇ ಹೋಗ್ಬಿಡುತ್ತೆ ನಮ್ಮ ಜೀವನನೇ ಅಷ್ಟೇ.
ಟ್ರಾಫಿಕ್. ಆದ್ರೆ ಈ ಪರಿಸ್ಥಿತಿಲಿ ಬೇರೆ ಜಾಬ್ಸ್, ಕಂಪನಿ ಜಾಬ್ಸ್ ಎಲ್ಲ ಕನ್ನಡಿಗರಿಗೆ ಸಿಕ್ಕಿದ್ರೆ ಸರ್ಕಾರ ಅದನ್ನ ಮಾಡುತ್ತೆ ಅನ್ಸುತ್ತಾ?
ಒಳ್ಳೇದಾಗುತ್ತೆ. ಮಾಡಬೇಕು ಸರ್, ಮಾಡಲ್ಲ ಹಂಗಂತಾರೆ, ಅದೇನು ನಮ್ಗೆ ಗೊತ್ತಾಗಲ್ಲ.
ಯಾಕೆಂದ್ರೆ ಬಿಲ್ಸ್ ಆಗ್ತವೆ, ಬಟ್ ಅದು ಇಂಪ್ಲಿಮೆಂಟ್ ಆಗತ್ತಾ ಅಂತ.
ಆಯ್ತು ಏನೋ ಗೊತ್ತಾಗಲ್ಲ ಸರ್, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್. ನಮ್ಗೆ ಇವಾಗ ಹೇಳ್ಬೇಕು ಅಂದರೆ ಈಗ ಎಷ್ಟೋ ಜನ ನಮ್ಮ ಇವರೆಲ್ಲ ಇದ್ದಾರಲ್ಲ, ಕಂಪ್ನಿ ಎಂಪ್ಲಾಯೀಸ್ಗಳಿದ್ದಾರೆ, ಅವರು ಕೆಲವ್ರು ಹೇಳ್ತಾರೆ ನಾವು ಕರ್ಕೊಂಡು ಡ್ರಾಪ್ ಮಾಡ್ತೀವಲ್ಲ, ಅವರು ಹೇಳ್ತಾರೆ ಇಲ್ಲ ಸರ್ ಎಷ್ಟೋ ನಮ್ಮ ಕನ್ನಡಿಗರಿಗೆ ಕೆಲಸನೇ ಇಲ್ಲ, ಹಂಗೆ ಹಿಂಗೆ ಬರೀ ಅವ್ರು ಬರ್ತಾರೆ ಇವ್ರಿಗೆ ಮಾಡ್ಕೊಡ್ತಾರೆ ಅಂತಾರೆ.
ಹಾ ಹ್ಮ್ ಹ್ಮ್
ಅದೇನು ಅಂತ ನಮಗಂತೂ ಅರ್ಥ ಆಗಿಲ್ಲ ಸರ್. ಈಗ ಒಳಗೆ ಏನು ನಡೀತದೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್?
ಹ್ಮ್
ನಾವು ಯಾವ ಯಾವಾಗಲೂ ರೋಡಲ್ಲಿ ಇರೋರು, ನಾವು ರೋಡಲ್ಲಿ ಇರ್ತೀವಿ.
ಹ್ಮ್
ಈಗ ನೀವೇನೋ ಬಂದರೆ ಇಲ್ಲಿ ನಡೆಯಪ್ಪ ಅಲ್ಲಿ ಹೋಗಿ ಬಿಡಪ್ಪ ಡ್ರಾಪ್ ಮಾಡೋದ್ರೆ ಹೋಗಿ ಡ್ರಾಪ್ ಮಾಡ್ಬೋತೀವಿ ನಾವು ಎಷ್ಟೋ ಥರ ಅಲ್ಲಿ ಅಂತಾರ.
ಹ್ಮ್ ಹ್ಮ್
ಏನು ನಡೆಯುತ್ತೆ ಗೊತ್ತಿಲ್ಲ. ಬಿಲ್ ಹೇಳೋರ ಸಿದ್ದರಾಮಯ್ಯ ಅವ್ರು ಹೇಳ್ಯಾರ ಅಂತಂದರೆ ಹೇಳಿ, ನಮ್ಗೆ ಹೆಂಗೆ ಗೊತ್ತಾಗತ್ತೆ ಅವ್ರು ಬಿಲ್ ಕೊಡ್ತಾರೆ ಏನು ಯಾವ ಥರ ಅನ್ನೋದು.
ಹ್ಮ್ ಹ್ಮ್
ಮಾಡಿದ್ರೆ ಒಳ್ಳೇದು, ನಮ್ಗೆ ಇನ್ನೂ ಸಂತೋಷ, ನಮ್ಮ ಕನ್ನಡಿಗರಿಗೆ ಮಾಡಿಬಿಡ್ಲಿ.
ಓಕೆ,
ಈಗ ಕನ್ನಡಿಗರು ಮಾಡೋಕ್ಕಾಗಲ್ಲ ಅಂತ ಕಾಲದಲ್ಲಿ ಬೇಕಾದ್ರೆ ಬೇರೆಯವ್ರಿಗೆ ಕೊಡಲಿ ಸರ್ ಆ ಥರ.
ಹೌದು, ಆಗುತ್ತೆ ಸರ್, ಒಳ್ಳೇದು. ಎಲ್ಲದಕ್ಕಾದ್ರೆ ಒಳ್ಳೇದಲ್ವಾ? ಹ್ಞೂ.
ಹೌದು, ಯಾಕಂದ್ರೆ ಇಲ್ಲಿವರೆಗೆ ಕೊರಗಿತ್ತು, ನಾವು ಬೆಂಗಳೂರಿನವರು ಕರ್ನಾಟಕದವ್ರು ನಮಗೆ ಜಾಬ್ಸ್ ಇಲ್ಲ, ಬೇರೆಯವ್ರು ಬಂದು ಜಾಬ್ಸ್ ಎಲ್ಲ ತಗೋತಾರೆ.
ಹೌದೌದೌದೌದು. ಹಾಂ, ಸಿಕ್ಕಿದ್ರೆ ಒಳ್ಳೇದು ಸರ್, ಎಲ್ಲರಿಗೂ ಸಿಕ್ಕಿದ್ರೆ ಒಳ್ಳೇದಲ್ವಾ?
ಹ್ಮ್
ಹ್ಞೂ. ಕರ್ನಾಟಕದವರು ಸಿಕ್ಕಿದ್ರೆ, ಕನ್ನಡದವ್ರು ಸಿಕ್ಕಿದ್ರೆ ಇನ್ನೂ ಚಂದ. ಫಸ್ಟ್ ಪ್ರಿಫರೆನ್ಸ್ ಅವ್ರು ಕೊಟ್ಟರೆ ಒಳ್ಳೇದು. ಹ್ಞೂ.
ಪ್ರೈವೇಟ್ ಕಂಪ್ನಿಯವ್ರು ಮತ್ತೆ ಅವರು ಕೋರ್ಟ್ಗೆ ಹೋಗ್ತಾರೆ, ಸರ್ ನಮಗೆ ಎಫಿಷಿಯಂಟ್ ಕ್ಯಾಂಡಿಡೇಟ್ಸ್ ಬೇಕು, ನಾವು ಅದಕ್ಕೆ ಯಾರನ್ನ ಬೇಕಾದ್ರೂ ತಗೊಳ್ಳೋ ಸ್ವಾತಂತ್ರ್ಯ ನಮ್ಗೆ ಕೊಡಿ ಅಂತಾರೆ.
ಹೌದು ಹೌದು
ಸೊ ಮತ್ತೆ ಕನ್ನಡಿಗರಿಗೆ ಈ ಅವಕಾಶಗಳು ಸಿಗಲ್ಲ ಅಂತ.
ಹೌದೌದು. ಅದು ಆ ಥರ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಸರ್. ಯಾಕಂದರೆ ಇವಾಗ ಸ್ಕಿಲ್ ಲೇಬರ್ನ ಯಾರು ನೋಡಿದ್ರು ಸ್ಕಿಲ್ ಲೇಬರ್ನ ನೋಡ್ತಾರೆ. ಇವಾಗ ನನ್ನ ಹತ್ರನೇ ಯಾರಾದರೂ ಮೆಕ್ಯಾನಿಕ್ ಬಂದರೆ ನಾನು ಯಾವ ಕ್ಯಾಸ್ಟು ಯಾವುದಂತ ನೋಡಲ್ಲ, ನನಗೆ ಕೆಲಸ ನಡಿಬೇಕು ಆ ಥರ ನೋಡ್ತೀನಲ್ವಾ.
ಹೌದು. ಹ್ಮ್
ಸೊ ಆ ಸ್ಕಿಲ್ ಲೇಬರಲ್ಲಿ ನೋಡಿದ್ರೆ then obviously people skilled ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ.
ಹಾ
ಸೊ ಆ ಥರ ನೋಡಿದ್ರೆ ನಮ್ಮ ಕನ್ನಡಿಗವ್ರಿಗೆ ನಾವು ಜಾಸ್ತಿ ಸ್ಕಿಲ್ ಸೆಟ್ ಅವರವರೇ ಇಂಪ್ಲಿಮೆಂಟ್ ತೊಗೊಬೇಕು ಅಂತ ಅವರವರೇ ಬೆಳೆಸ್ಕೊಬೇಕು ಸ್ಕಿಲ್ ಸೆಟ್ನ.
ಹೌದು,
ಅವ್ರು ಬೆಳೆಸ್ಕೊಂಡ್ರೆ ಅವ್ರಿಗೆ ಆಪರ್ಚುನಿಟೀಸ್ ಚಂದ ಸಿಗುತ್ತೆ.
ಸಿಗುತ್ತೆ. ಈ ಸ್ಕಿಲ್ ಸೆಟ್ ಇಲ್ದೇನು ಒಂಥರ ರಿಸರ್ವೇಶನ್ ಸಿಕ್ಕದಂಗೆ ಆಗ್ಬಿಟ್ರೆ ಅಲ್ವಾ, ಬೇರೆ ನಿಜವಾಗ್ಲೂ ಸ್ಕಿಲ್ ಇದ್ದವ್ರಿಗೆ ಅವಕಾಶ ಇಲ್ದೇ ಇರೋಂಗಾಗುತ್ತೆ.
ಹೌದು ಹೌದು ಹೌದೌದು ಹೌದೌದು
ಸೊ ಹಂಗಾಗಿ ಬಿಲ್ ಸರಿಯಾಗಿ ಇಂಪ್ಲಿಮೆಂಟ್ ಆಗಬೇಕು ಅಂತಂತೀರ.
ಹೌದು. <laughs>
ನೋಡಿದ್ರಲ್ಲ, ಜನರನ್ನ ಮಾತನಾಡ್ಸ್ಕೊಂಡು ಬಂದ್ವಿ. ಜನರಲ್ಲಿ ಬಹುತೇಕರಿಗೆ ಇದು ಗೊತ್ತೇ ಇಲ್ಲ, ಅಂದ್ರೆ ಈ ರೀತಿಯ ಬಿಲ್ ಪಾಸ್ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಇದರಿಂದ ಕನ್ನಡಿಗರಿಗೆ ಅವಶ್ಯಕತೆ ಇದೆ ಇದು. ಅಂದ್ರೆ ಉದ್ಯೋಗದಲ್ಲಿ ಬೇರೆ ಭಾಷೆಯವರೇ ಉದ್ಯೋಗ ತಗೋತಾರೆ, ಅವ್ರವ್ರ ರಾಜ್ಯಗಳಲ್ಲಿ ಅವ್ರಿಗೆ ಅವಕಾಶ ಇದೆಯಲ್ಲ, ನಮ್ಮ ರಾಜ್ಯದಲ್ಲಿ ಕನ್ನಡದವ್ರಿಗೆ ಅವಕಾಶ ಕೊಟ್ಟಿದ್ದು ತುಂಬಾ ಒಳ್ಳೇದು. ಆದ್ರೆ ಇದು ಜಾರಿ ಆಗ್ಬೇಕು ಅನ್ನೋದು ಅವರ ಕಳಕಳಿ. ಜಾರಿ ಆದ್ರೆ ಮಾತ್ರ ಈ ಬಿಲ್ಗೆ ಒಂದು ಅರ್ಥ ಇರುತ್ತೆ, ಇಲ್ಲಾಂದ್ರೆ ಸುಮ್ಮನೆ ಬಿಲ್ಗಳು ಪಾಸ್ ಆಗ್ತಾ ಇರುತ್ತೆ, ಆದ್ರೆ ಅದು ಇಂಪ್ಲಿಮೆಂಟೇಷನ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಒಂದಷ್ಟು ಜನ ಕನ್ನಡಿಗರು ಇಲ್ಲಿಯವರು ಅಷ್ಟೊಂದು ಎಫರ್ಟ್ ಆಗಿ ಕೆಲಸ ಮಾಡಲ್ಲ, ತುಂಬಾ ಈಸಿಯಾಗಿ ತಗೋತಾರೆ. ಉತ್ತರ ಕರ್ನಾಟಕ, ಉತ್ತರ ಭಾರತದಿಂದ ಬಂದವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಜಾಬ್ ಸಿಗುತ್ತೆ ಅಂತಾರೆ. ವೆರೈಟಿ ಆಫ್ ಒಪಿನಿಯನ್ಸ್ ಕೇಳಿ ಬಂತು. ಆದ್ರೆ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಖಾಸಗಿ ಕಂಪನಿಗಳಲ್ಲಿ, ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗಬೇಕು, ಅದು ಅರ್ಹತೆಗೆ ಅನುಗುಣವಾಗಿ ಸಿಗಬೇಕು ಅನ್ನುವಂಥದ್ದು ಜನರ ಏನು ಆಶೋತ್ತರ ಆಗಿದೆ. ಇದು ಜನರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, Oneindia kannada ಕ್ಕಾಗಿ ಬೆಂಗಳೂರಿನಿಂದ.